ಒಂದು ವಿಚಾರ ಏನಂತಂದ್ರೆ ಯೂಟ್ಯೂಬರ್ ಸಮೀರ್ಗೆ ಯೂಟ್ಯೂಬರ್ ಸಮೀರ್ಗೆ ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. ಹಾಗಿದ್ರೆ ಏನೇನ್ ಕಂಡೀಷನ್ ಅನ್ನ ಹಾಕಿ ಈತನಿಗೆ ಜಾಮೀನನ್ನ ನೀಡಲಾಗಿದೆ? ಸಮೀರ್ಗೆ ಹಲವು ಷರತ್ತುಗಳನ್ನ ಈಗ ನ್ಯಾಯಾಲಯ ವಿಧಿಸಿದೆ. ಆ ಷರತ್ತುಗಳು ಏನು ಅನ್ನೋದನ್ನ ನಾವು ನೋಡ್ತಾ ಹೋದ್ರೆ, ಮತ್ತೊಮ್ಮೆ ಇಂಥ ಪ್ರಕರಣದಲ್ಲಿ ಭಾಗಿಯಾಗಬಾರದು. ಎಂಥ ಪ್ರಕರಣಗಳು? ಅಪಪ್ರಚಾರ ಮಾಡುವಂಥದ್ದು, ತಳಬುಡ ಇಲ್ಲದೆ ವಿಡಿಯೋ ಮಾಡುವಂಥದ್ದು, ಇಂಥ ಪ್ರಕರಣದಲ್ಲಿ ಭಾಗಿಯಾಗಬಾರದು. ಯಾವುದೇ ಕಾರಣಕ್ಕೂ ಪರಾರಿಯಾಗಬಾರದು. ಪೊಲೀಸರು ಬಂದ್ರು ಅಂತಂದ್ರೆ ಪೊಲೀಸರು ಯಾಕೆ ಬಂದ್ರು ಏನು ಅಂತ ಉತ್ತರ ಕೊಡೋದು ಬಿಟ್ಟು ಪರಾರಿ ಆಗೋಂಗಿಲ್ಲ. ಯಾವುದೇ ಸಾಕ್ಷಿಗಳನ್ನು ನಾಶಪಡಿಸಬಾರದು. ತನಿಖಾಧಿಕಾರಿ ಮುಂದೆ ಹಾಜರಾಗಬೇಕು. ಇನ್ನ ಪೊಲೀಸರ ತನಿಖೆಗೆ ಸಹಕಾರ ನೀಡಬೇಕು. ಹಲವು ಷರತ್ತುಗಳನ್ನ ವಿಧಿಸಿ ಜಾಮೀನನ್ನ ಮಂಜೂರು ಮಾಡಿದೆ. ಮತ್ತೆ ಇಂಥ ಪ್ರಕರಣಗಳಲ್ಲಿ ಭಾಗಿಯಾಗಬಾರದು. ಅದರ ಅರ್ಥ ಅಪಪ್ರಚಾರದ ವಿಡಿಯೋಗಳನ್ನ, ಯಾರಿಗೂ ಯಾರ ಭಾವನೆಗೂ ಧಕ್ಕೆ ತರುವಂತಹ ವಿಡಿಯೋಗಳನ್ನ ಯಾವ ಕಾರಣಕ್ಕೂ ಮಾಡಕೂಡದು ಅಂತ ಹೇಳಿ ಕೋರ್ಟ್ ಷರತ್ತನ್ನ ವಿಧಿಸಿದೆ. ಇದರ ಜೊತೆಗೆ ಪರಾರಿ ಆಗಬಾರದು. ನೋಡಿ, ಸಮೀರ್ಗೆ ಜಾಮೀನೇನೋ ಕೊಟ್ಟಿದೆ ಕೋರ್ಟ್, ಕೆಲವು ಷರತ್ತುಗಳನ್ನ ಕೊಟ್ಟಿದೆ. ಆ ಷರತ್ತುಗಳನ್ನ ವಿಧಿಸಿ ಜಾಮೀನನ್ನ ಕೊಟ್ಟಿರೋದು. ಏನದು ಷರತ್ತುಗಳು ಅನ್ನೋದನ್ನ ನೋಡ್ತಾ ಹೋದ್ರೆ, ಮತ್ತೊಮ್ಮೆ ಇಂಥ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಭಾಗಿಯಾಗಬಾರದು ಈ sameer. ಅಪಪ್ರಚಾರದ ವಿಡಿಯೋಗಳನ್ನ ಮಾಡೋದು, ಮತ್ತೊಬ್ಬರ ಭಾವನೆಗೆ ಧಕ್ಕೆ ತರುವಂತಹ ಕೆಲಸವನ್ನ ಮಾಡೋದು, ಯಾವುದೇ ತಳಬುಡ ಇಲ್ಲದೆ ವಿಡಿಯೋ ಮಾಡೋದು, ಅದಕ್ಕೆ ಏನು ಸತ್ಯಾಸತ್ಯತೆ ಇದೆಯೋ ಇಲ್ವೋ ಅನ್ನೋದನ್ನ ವಿಚಾರ ಮಾಡದೆ ವಿಡಿಯೋ ಮಾಡೋದು, ಇದು ಯಾವುದನ್ನು ಕೂಡ ಮಾಡೋದಿಲ್ಲ, ಮಾಡಬಾರದು. ಮತ್ತೊಬ್ಬರ ಭಾವನೆಗೆ ಧಕ್ಕೆ ತರುವಂತಹ ಇಂತಹ ಪ್ರಕರಣಗಳಲ್ಲಿ ಭಾಗಿಯಾಗಬಾರದು ಅಂತ ಹೇಳಿ ಷರತ್ತನ್ನ ವಿಧಿಸಿದೆ, ನಂಬರ್ ಒನ್. ಎರಡನೇ ಷರತ್ತು ಬಹಳ ಮುಖ್ಯವಾದಂತಹ ಷರತ್ತು, ಯಾವುದೇ ಕಾರಣಕ್ಕೂ ಓಡ್ ಹೋಗಬಾರ್ದು, ಎಸ್ಕೇಪ್ ಆಗಬಾರ್ದು, ಪರಾರಿ ಆಗಬಾರ್ದು. ಈ sameer ಯಾವುದೇ ಕಾರಣಕ್ಕೂ ಪರಾರಿ ಆಗಬಾರದು. ಪೊಲೀಸರು ಬರ್ತಾ ಇದ್ದಾರೆ ಅರೆಸ್ಟ್ ಮಾಡೋದಕ್ಕೆ ಅಂತ ಗೊತ್ತಾಗಿ ಬಂಧನದ ಭೀತಿಯಿಂದ ಎಲ್ಲ ಓಡ್ ಹೋಗಬಾರದು. ಷರತ್ತು ವಿಧಿಸಿರೋದಿದು, ಕೋರ್ಟ್ ವಿಧಿಸಿರುವಂತಹ ಷರತ್ತಿದು. ಯಾವುದೇ ಕಾರಣಕ್ಕೂ ಪರಾರಿ ಆಗಬಾರದು sameer ಅಂತ ಹೇಳಿ ಷರತ್ತನ್ನ ವಿಧಿಸಿ ಜಾಮೀನನ್ನ ಮಂಜೂರು ಮಾಡಿದೆ. ಇನ್ನ ಮತ್ತೊಂದು ವಿಚಾರ, ಯಾವುದೇ ಸಾಕ್ಷಿಗಳನ್ನ ನಾಶಪಡಿಸಬಾರದು. ತನಿಖಾಧಿಕಾರಿಯ ಮುಂದೆ sameer ಹಾಜರಾಗಬೇಕು, ಪೊಲೀಸರ ತನಿಖೆಗೆ ಸಹಕಾರ ನೀಡಬೇಕು. ಇವೆಲ್ಲವೂ ಕೂಡ ಸಮೀರ್ಗೆ ಕಂಡೀಷನ್ಸ್ ಅನ್ನ ಕೊಟ್ಟು ಜಾಮೀನನ್ನ ನೀಡಿರುವಂತದ್ದು. ಈ ಕಂಡೀಷನ್ಸ್ ಗಳನ್ನ ಫಾಲೋ ಮಾಡಲೇಬೇಕು ಈ sameer. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಪಡೆಯೋಣ ನಮ್ಮ ಪ್ರತಿನಿಧಿ ದಿನೇಶ್ ಇಂದ. ದಿನೇಶ, ಸುಮ್ ಸುಮ್ನೆ ಜಾಮೀನು ಕೊಟ್ಟಿಲ್ಲ, ಇಷ್ಟೆಲ್ಲ ಷರತ್ತುಬದ್ಧ ಜಾಮೀನು, ಇಷ್ಟೆಲ್ಲ ಕಂಡೀಷನ್ಸ್ ಇದೆ, ಪರಾರಿ ಆಗೋಂಗಿಲ್ಲ, ಓಡ್ ಹೋಗೋಂಗಿಲ್ಲ sameer, ಮತ್ತೆ ಇಂಥ ಪ್ರಕರಣಗಳಲ್ಲಿ ಭಾಗಿಯಾಗುವಂತಿಲ್ಲ. ಮತ್ತೆ ಯಾವೆಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಿದೆ ಜಾಮೀನಲ್ಲಿ?
ಆ ಹೌದು ಶ್ರೀಪಾದ್ ಪಾಟೀಲ್, ಅಂದ್ರೆ sameer ವಿರುದ್ಧ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಪ್ರಕರಣ ದಾಖಲಾಗಿತ್ತು. ಅಂದ್ರೆ ಆತ ಅವಹೇಳನಕಾರಿ ವಿಡಿಯೋ ಮಾಡಿದ್ದಾನೆ ಅಂತ ಆರೋಪಿಸಿ ಈ ಒಂದು ಪ್ರಕರಣ ದಾಖಲಾಗಿತ್ತು. ಹೀಗಾಗಿ ಇದಕ್ಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೋಟಿಸ್ ಕೂಡ ನೀಡಿದ್ರು. ಇವತ್ತು ಧರ್ಮಸ್ಥಳ ಪೊಲೀಸರು ಬೆಂಗಳೂರಿನ ಬನ್ನೇರುಘಟ್ಟಕ್ಕೆ ತೆರಳಿದ್ರು. ಆದ್ರೆ ಅಲ್ಲಿ ಆತ ತಪ್ಪಿಸಿಕೊಂಡಿದ್ರೆ ಅದರ ನಡುವೆ ಆತ ಜಾಮೀನಿಗೆ ಅಂದ್ರೆ ನಿರೀಕ್ಷಣಾ ಜಾಮೀನಿಗೆ ಮಂಗಳೂರು ಜಿಲ್ಲಾ ನ್ಯಾಯಾಲಯದಲ್ಲಿ ಅರ್ಜಿ ಕೂಡ ಹಾಕಿದ್ದ. ಹೀಗಾಗಿ ಆತನಿಗೆ ಜಾಮೀನು ಕೂಡ ಈಗಾಗಲೇ ಮಂಜೂರು ಆಗಿರುವಂತದ್ದು. ಆದ್ರೆ ನಿರೀಕ್ಷಣಾ ಜಾಮೀನು ಮಂಜೂರು ವೇಳೆಯಲ್ಲಿ ಒಂದಷ್ಟು ಕಂಡೀಷನ್ ಗಳನ್ನ ಕೂಡ ಆ ಒಂದು ಜಾಮೀನಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಪ್ರಮುಖವಾಗಿ ಆ ಇಂತಹ ವಿಡಿಯೋ ಏನಿದೆ ಅಂದ್ರೆ ಈಗ ಮಾಡಿದಂತಹ ವಿಡಿಯೋ ಏನಿದೆ, ಅವಹೇಳನಕಾರಿಯಾದಂತಹ ವಿಡಿಯೋ ಏನಿದೆ, ಅಂತಹ ವಿಡಿಯೋಗಳನ್ನು ಮುಂದೆ ಮಾಡಬಾರ್ದು ಅನ್ನುವಂತ ಒಂದು ಕಂಡೀಷನ್. ಆದ್ರೆ ಮತ್ತೊಂದು ಕಂಡೀಷನ್, ಯಾವುದೇ ರೀತಿಯಾಗಿ ಆತ ತಲೆ ಮರೆಸಿಕೊಳ್ಬಾರ್ದು, ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂತ ಒಂದು ಕಂಡೀಷನ್ ಕೂಡ ಇರುವಂತದ್ದು. ಅದರ ಜೊತೆಗೆ ಯಾವುದೇ ರೀತಿಯಾದಂತಹ ಸಾಕ್ಷ್ಯ ನಾಶ ಮಾಡಬಾರ್ದು ಅನ್ನುವಂತ ಕಂಡೀಷನ್ ಕೂಡ ಅದರಲ್ಲಿ ಇರುವಂತದ್ದು. ಹೀಗೆ ಹಲವು ಕಂಡೀಷನ್ ಗಳನ್ನ ಮೆನ್ಷನ್ ಮಾಡಿ ಇವತ್ತು ನಿರೀಕ್ಷಣಾ ಜಾಮೀನನ್ನು ಕೂಡ ಮಾಡಿ ಆ ನಿರೀಕ್ಷಣಾ ಜಾಮೀನು ಸಿಕ್ಕಂತ ಸಿಕ್ಕ ಸಂದರ್ಭದಲ್ಲಿ ಆತನಿಗೆ ಒಂದು ರೀತಿಯಲ್ಲಿ ಬಿಗ್ ರಿಲೀಫ್ ಸಿಕ್ಕಂತಾಗಿರುವಂತದ್ದು. ಮುಂದಿನ ಒಂದೆರಡು ದಿನಗಳ ಬಳಿಕ ಆತ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಹಾಜರಾಗಿ ವಿಚಾರಣೆಗೆ ಹಾಜರಾಗುವುದು ಕೂಡ ಬಹಳಷ್ಟು ಅಗತ್ಯ. ಒಟ್ಟಿನಲ್ಲಿ ಆ sameer ಅನ್ನುವಂತ ಸಮೀರ್ನ ವಶಕ್ಕೆ ಪಡೆದುಕೊಳ್ತಾರೆ ಅನ್ನುವಂಥದ್ದು ಬಹಳಷ್ಟು ದೊಡ್ಡ ಸುದ್ದಿಯಾಗಿತ್ತು.
ಓಕೆ,
ಆದ್ರೆ ಆತ ಆ ನಡುವೆ ಒಂದು ಈ ರೀತಿಯಾಗಿ ನಿರೀಕ್ಷಣಾ ಜಾಮೀನನ್ನು ತೆಗೆದುಕೊಂಡಿರುವಂತದ್ದು, ಜಾಮೀನಲ್ಲೂ ಕೂಡ ಒಂದಷ್ಟು ಕಂಡೀಷನ್ ಗಳನ್ನ.
ಒಂದು ವಿಚಾರ ಏನಂತಂದ್ರೆ ಯೂಟ್ಯೂಬರ್ ಸಮೀರ್ಗೆ ಯೂಟ್ಯೂಬರ್ ಸಮೀರ್ಗೆ ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. ಹಾಗಿದ್ರೆ ಏನೇನ್ ಕಂಡೀಷನ್ ಅನ್ನ ಹಾಕಿ ಈತನಿಗೆ ಜಾಮೀನನ್ನ ನೀಡಲಾಗಿದೆ? ಸಮೀರ್ಗೆ ಹಲವು ಷರತ್ತುಗಳನ್ನ ಈಗ ನ್ಯಾಯಾಲಯ ವಿಧಿಸಿದೆ. ಆ ಷರತ್ತುಗಳು ಏನು ಅನ್ನೋದನ್ನ ನಾವು ನೋಡ್ತಾ ಹೋದ್ರೆ, ಮತ್ತೊಮ್ಮೆ ಇಂಥ ಪ್ರಕರಣದಲ್ಲಿ ಭಾಗಿಯಾಗಬಾರದು. ಎಂಥ ಪ್ರಕರಣಗಳು, ಅಪಪ್ರಚಾರ ಮಾಡುವಂಥದ್ದು, ತಳಬುಡ ಇಲ್ಲದೆ ವಿಡಿಯೋ ಮಾಡುವಂಥದ್ದು, ಇಂಥ ಪ್ರಕರಣದಲ್ಲಿ ಭಾಗಿಯಾಗಬಾರದು. ಯಾವುದೇ ಕಾರಣಕ್ಕೂ ಪರಾರಿಯಾಗಬಾರದು. ಪೊಲೀಸರು ಬಂದ್ರು ಅಂತಂದ್ರೆ ಪೊಲೀಸರು ಯಾಕೆ ಬಂದ್ರು ಏನು ಅಂತ ಉತ್ತರ ಕೊಡೋದು ಬಿಟ್ಟು ಪರಾರಿ ಆಗುವಂಗಿಲ್ಲ. ಯಾವುದೇ ಸಾಕ್ಷಿಗಳನ್ನು ನಾಶಪಡಿಸಬಾರದು. ತನಿಖಾಧಿಕಾರಿ ಮುಂದೆ ಹಾಜರಾಗಬೇಕು. ಇನ್ನ ಪೊಲೀಸರ ತನಿಖೆಗೆ ಸಹಕಾರ ನೀಡಬೇಕು. ಹಲವು ಷರತ್ತುಗಳನ್ನ ವಿಧಿಸಿ ಜಾಮೀನನ್ನ ಮಂಜೂರು ಮಾಡಿದೆ. ಮತ್ತೆ ಇಂಥ ಪ್ರಕರಣಗಳಲ್ಲಿ ಭಾಗಿಯಾಗಬಾರದು. ಅದರ ಅರ್ಥ ಅಪಪ್ರಚಾರದ ವಿಡಿಯೋಗಳನ್ನ, ಯಾರಿಗೂ ಯಾರ ಭಾವನೆಗೂ ಧಕ್ಕೆ ತರುವಂತಹ ವಿಡಿಯೋಗಳನ್ನ ಯಾವ ಕಾರಣಕ್ಕೂ ಮಾಡಕೂಡದು ಅಂತ ಹೇಳಿ ಕೋರ್ಟ್ ಷರತ್ತನ್ನ ವಿಧಿಸಿದೆ. ಇದರ ಜೊತೆಗೆ ಪರಾರಿ ಆಗಬಾರದು.
ನೋಡಿ, ಸಮೀರ್ಗೆ ಜಾಮೀನೇನೋ ಕೊಟ್ಟಿದೆ ಕೋರ್ಟ್, ಕೆಲವು ಷರತ್ತುಗಳನ್ನ ಕೊಟ್ಟಿದೆ. ಆ ಷರತ್ತುಗಳನ್ನ ವಿಧಿಸಿ ಜಾಮೀನನ್ನ ಕೊಟ್ಟಿರೋದು. ಏನದು ಷರತ್ತುಗಳು ಅನ್ನೋದನ್ನ ನೋಡ್ತಾ ಹೋದ್ರೆ, ಮತ್ತೊಮ್ಮೆ ಇಂಥ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಭಾಗಿಯಾಗಬಾರದು ಈ sameer. ಅಪಪ್ರಚಾರದ ವಿಡಿಯೋಗಳನ್ನ ಮಾಡೋದು, ಮತ್ತೊಬ್ಬರ ಭಾವನೆಗೆ ಧಕ್ಕೆ ತರುವಂತಹ ಕೆಲಸವನ್ನ ಮಾಡೋದು, ಯಾವುದೇ ತಳಬುಡ ಇಲ್ಲದೆ ವಿಡಿಯೋ ಮಾಡೋದು, ಅದಕ್ಕೆ ಏನು ಸತ್ಯಾಸತ್ಯತೆ ಇದೆಯೋ ಇಲ್ವೋ ಅನ್ನೋದನ್ನ ವಿಚಾರ ಮಾಡದೆ ವಿಡಿಯೋ ಮಾಡೋದು, ಇದು ಯಾವುದನ್ನು ಕೂಡ ಮಾಡೋದಿಲ್ಲ, ಮಾಡಬಾರದು. ಮತ್ತೊಬ್ಬರ ಭಾವನೆಗೆ ಧಕ್ಕೆ ತರುವಂತಹ ಇಂತಹ ಪ್ರಕರಣಗಳಲ್ಲಿ ಭಾಗಿಯಾಗಬಾರದು ಅಂತ ಹೇಳಿ ಷರತ್ತನ್ನ ವಿಧಿಸಿದೆ, ನಂಬರ್ ಒನ್. ಎರಡನೇ ಷರತ್ತು ಬಹಳ ಮುಖ್ಯವಾದಂತಹ ಷರತ್ತು, ಯಾವುದೇ ಕಾರಣಕ್ಕೂ ಓಡ್ ಹೋಗ್ಬಾರ್ದು, ಎಸ್ಕೇಪ್ ಆಗ್ಬಾರ್ದು, ಪರಾರಿ ಆಗ್ಬಾರ್ದು. ಈ sameer ಯಾವುದೇ ಕಾರಣಕ್ಕೂ ಪರಾರಿ ಆಗಬಾರದು. ಪೊಲೀಸರು ಬರ್ತಾ ಇದ್ದಾರೆ ಅರೆಸ್ಟ್ ಮಾಡೋದಕ್ಕೆ ಅಂತ ಗೊತ್ತಾಗಿ ಬಂಧನದ ಭೀತಿಯಿಂದ ಎಲ್ಲ ಓಡ್ ಹೋಗಬಾರ್ದು. ಷರತ್ತು ವಿಧಿಸಿರೋದಿದು, ಕೋರ್ಟ್ ವಿಧಿಸಿರುವಂತ ಷರತ್ತಿದು. ಯಾವುದೇ ಕಾರಣಕ್ಕೂ ಪರಾರಿ ಆಗಬಾರ್ದು sameer ಅಂತ ಹೇಳಿ ಷರತ್ತನ್ನ ವಿಧಿಸಿ ಜಾಮೀನನ್ನ ಮಂಜೂರು ಮಾಡಿದೆ. ಇನ್ನ ಮತ್ತೊಂದು ವಿಚಾರ, ಯಾವುದೇ ಸಾಕ್ಷಿಗಳನ್ನ ನಾಶಪಡಿಸಬಾರದು. ತನಿಖಾಧಿಕಾರಿಯ ಮುಂದೆ sameer ಹಾಜರಾಗಬೇಕು, ಪೊಲೀಸರ ತನಿಖೆಗೆ ಸಹಕಾರ ನೀಡಬೇಕು. ಇವೆಲ್ಲವೂ ಕೂಡ ಸಮೀರ್ಗೆ ಕಂಡೀಷನ್ಸ್ ಅನ್ನ ಕೊಟ್ಟು ಜಾಮೀನನ್ನ ನೀಡಿರುವಂತದ್ದು. ಈ ಕಂಡೀಷನ್ಸ್ ಗಳನ್ನ ಫಾಲೋ ಮಾಡಲೇಬೇಕು ಈ sameer. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಪಡೆಯೋಣ ನಮ್ಮ ಪ್ರತಿನಿಧಿ ದಿನೇಶ್ ಇಂದ. ದಿನೇಶ, ಸುಮ್ ಸುಮ್ನೆ ಜಾಮೀನು ಕೊಟ್ಟಿಲ್ಲ, ಇಷ್ಟೆಲ್ಲ ಷರತ್ತುಬದ್ಧ ಜಾಮೀನು, ಇಷ್ಟೆಲ್ಲ ಕಂಡೀಷನ್ಸ್ ಇದೆ, ಪರಾರಿ ಆಗೋಂಗಿಲ್ಲ, ಓಡ್ ಹೋಗೋಂಗಿಲ್ಲ sameer, ಮತ್ತೆ ಇಂಥ ಪ್ರಕರಣಗಳಲ್ಲಿ ಭಾಗಿಯಾಗುವಂತಿಲ್ಲ. ಮತ್ತೆ ಯಾವೆಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಿದೆ ಜಾಮೀನಲ್ಲಿ?
ಆ ಹೌದು ಶ್ರೀಪಾದ್ ಪಾಟೀಲ್, ಅಂದ್ರೆ sameer ವಿರುದ್ಧ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಪ್ರಕರಣ ದಾಖಲಾಗಿತ್ತು. ಅಂದ್ರೆ ಆತ ಅವಹೇಳನಕಾರಿ ವಿಡಿಯೋ ಮಾಡಿದ್ದಾನೆ ಅಂತ ಆರೋಪಿಸಿ ಈ ಒಂದು ಪ್ರಕರಣ ದಾಖಲಾಗಿತ್ತು. ಹೀಗಾಗಿ ಇದಕ್ಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೋಟಿಸ್ ಕೂಡ ನೀಡಿದ್ರು. ಇವತ್ತು ಧರ್ಮಸ್ಥಳ ಪೊಲೀಸರು ಬೆಂಗಳೂರಿನ ಬನ್ನೇರುಘಟ್ಟಕ್ಕೆ ತೆರಳಿದ್ರು. ಆದ್ರೆ ಅಲ್ಲಿ ಆತ ತಪ್ಪಿಸಿಕೊಂಡಿದ್ರೆ ಅದರ ನಡುವೆ ಆತ ಜಾಮೀನಿಗೆ ಅಂದ್ರೆ ನಿರೀಕ್ಷಣಾ ಜಾಮೀನಿಗೆ ಮಂಗಳೂರು ಜಿಲ್ಲಾ ನ್ಯಾಯಾಲಯದಲ್ಲಿ ಅರ್ಜಿ ಕೂಡ ಹಾಕಿದ್ದ. ಹೀಗಾಗಿ ಆತನಿಗೆ ಜಾಮೀನು ಕೂಡ ಈಗಾಗಲೇ ಮಂಜೂರು ಆಗಿರುವಂತದ್ದು. ಆದ್ರೆ ನಿರೀಕ್ಷಣಾ ಜಾಮೀನು ಮಂಜೂರು ವೇಳೆಯಲ್ಲಿ ಒಂದಷ್ಟು ಕಂಡೀಷನ್ ಗಳನ್ನ ಕೂಡ ಆ ಒಂದು ಜಾಮೀನಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಪ್ರಮುಖವಾಗಿ ಆ ಇಂತಹ ವಿಡಿಯೋ ಏನಿದೆ ಅಂದ್ರೆ ಈಗ ಮಾಡಿದಂತಹ ವಿಡಿಯೋ ಏನಿದೆ, ಅವಹೇಳನಕಾರಿಯಾದಂತಹ ವಿಡಿಯೋ ಏನಿದೆ, ಅಂತಹ ವಿಡಿಯೋಗಳನ್ನು ಮುಂದೆ ಮಾಡಬಾರ್ದು ಅನ್ನುವಂತ ಒಂದು ಕಂಡೀಷನ್. ಆದ್ರೆ ಮತ್ತೊಂದು ಕಂಡೀಷನ್, ಯಾವುದೇ ರೀತಿಯಾಗಿ ಆತ ತಲೆ ಮರೆಸಿಕೊಳ್ಬಾರ್ದು, ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂತ ಒಂದು ಕಂಡೀಷನ್ ಕೂಡ ಇರುವಂತದ್ದು. ಅದರ ಜೊತೆಗೆ ಯಾವುದೇ ರೀತಿಯಾದಂತಹ ಸಾಕ್ಷ್ಯ ನಾಶ ಮಾಡಬಾರ್ದು ಅನ್ನುವಂತ ಕಂಡೀಷನ್ ಕೂಡ ಅದರಲ್ಲಿ ಇರುವಂತದ್ದು. ಹೀಗೆ ಹಲವು ಕಂಡೀಷನ್ ಗಳನ್ನ ಮೆನ್ಷನ್ ಮಾಡಿ ಇವತ್ತು ನಿರೀಕ್ಷಣಾ ಜಾಮೀನನ್ನು ಕೂಡ ಮಾಡಿ ಆ ನಿರೀಕ್ಷಣಾ ಜಾಮೀನು ಸಿಕ್ಕಂತ ಸಿಕ್ಕ ಸಂದರ್ಭದಲ್ಲಿ ಆತನಿಗೆ ಒಂದು ರೀತಿಯಲ್ಲಿ ಬಿಗ್ ರಿಲೀಫ್ ಸಿಕ್ಕಂತಾಗಿರುವಂತದ್ದು. ಮುಂದಿನ ಒಂದೆರಡು ದಿನಗಳ ಬಳಿಕ ಆತ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಹಾಜರಾಗಿ ವಿಚಾರಣೆಗೆ ಹಾಜರಾಗುವುದು ಕೂಡ ಬಹಳಷ್ಟು ಅಗತ್ಯ. ಒಟ್ಟಿನಲ್ಲಿ ಆ sameer ಅನ್ನುವಂತ ಸಮೀರ್ನ ವಶಕ್ಕೆ ಪಡೆದುಕೊಳ್ತಾರೆ ಅನ್ನುವಂಥದ್ದು ಬಹಳಷ್ಟು ದೊಡ್ಡ ಸುದ್ದಿಯಾಗಿತ್ತು.
Okay.
ಆದ್ರೆ ಆತ ಆ ನಡುವೆ ಒಂದು ಈ ರೀತಿಯಾಗಿ ನಿರೀಕ್ಷಣಾ ಜಾಮೀನನ್ನು ತೆಗೆದುಕೊಂಡಿರುವಂತದ್ದು, ಜಾಮೀನಲ್ಲೂ ಕೂಡ ಒಂದಷ್ಟು ಕಂಡೀಷನ್ಗಳನ್ನ.